ನಮಸ್ಕಾರ ಸ್ನೇಹಿತರೆ, social media ದಲ್ಲಿ ತುಂಬ ಜನ ದೊಡ್ಡ ಹೆಸರು ಮಾಡಬೇಕು, social media ದಲ್ಲಿ ನಾವು ಬೆಳಿಬೇಕಂತೇಳಿ ಬಸ್ ಸ್ಟಾಪು, ರೈಲ್ವೆ ಸ್ಟೇಷನು ಮತ್ತು ಮೆಟ್ರೋಗಳಲ್ಲೆಲ್ಲ ವಿಡಿಯೋ ಮಾಡೋದನ್ನು ನೀವೆಲ್ಲ ನೋಡೇ ಇರ್ತೀರ. ಮತ್ತು ಇನ್ನು ಕೆಲವರು ಅವ್ರ ಜೊತೆ ಕೊಲಾಬ್ರೇಷನು, ಇವ್ರ ಜೊತೆ ಕೊಲಾಬ್ರೇಷನು, ಆ ಬಿಲ್ಡಿಂಗ್ ಮೇಲೆ ಜಂಪ್ ಮಾಡಿದೆ, ಈ ಬಿಲ್ಡಿಂಗ್ ಮೇಲೆ ಜಂಪ್ ಮಾಡಿದೆ, ಈ ಥರ ನಾನಾ ಥರದ ಸ್ಟಂಟ್ಗಳನ್ನು ಮಾಡೋದೆಲ್ಲ ನೀವು ನೋಡೇ ಇರ್ತೀರ. ಸ್ನೇಹಿತರೆ, ಇಲ್ಲೊಬ್ಬ ವ್ಯಕ್ತಿ ಈ ಫೇಮಸ್ ಆಗೋಕ್ಕೋಸ್ಕರ ಈ ಒಂದು ಸತ್ತ ಹೆಣದ ಜೊತೆ ಒಂದು ವಿಡಿಯೋ ಮಾಡಿದ್ದಾನೆ ಸ್ನೇಹಿತರೆ. ಈ ವಿಡಿಯೋ social media ದಲ್ಲಿ ತುಂಬ ವೈರಲ್ ಆಗ್ತಾ ಇದೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ. ಈ ಥರದ ಜನರು ಈ ಕಾಲದಲ್ಲಿ ಇದ್ದಾರೆ ಅನ್ನೋದು ನನಗೆ ನಂಬೋಕ್ಕಾಗ್ತಾ ಇಲ್ಲ ಸ್ನೇಹಿತರೆ, ರಿಯಲಿ. ಯಾಕಪ್ಪ ಅಂದರೆ ಈ ವಿಡಿಯೋ ತುಂಬ ವೈರಲ್ ಆಗಿದೆ ಸ್ನೇಹಿತರೆ ಈಗಿನ ಸಮಯದಲ್ಲಿ. ಇವ್ನು ನೋಡಿ ಸ್ನೇಹಿತರೆ, ಯಾವ ಥರ ಅವನು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾನೆ ನೀವು ನೋಡ್ತಾ ಇರ್ಬೋದು. ಅಕ್ಕಪಕ್ಕ ಜನ ಎಲ್ಲ ಕೂತ್ಕೊಂಡು ಅಳ್ತಾ ಇದ್ದಾರೆ, ಇವನು ಅಳೋ ಥರ ಆ್ಯಕ್ಟಿಂಗ್ ಮಾಡ್ತಾ ಅಲ್ಲಿ ರೀಲ್ಸ್ ಮಾಡ್ತಾ ಇದ್ದಾನೆ ಸ್ನೇಹಿತರೆ. ಈ ಥರದ ಕಾಲ್ಗಳು ಬಂದಿದೆ. ಒಂದು ಸ್ವಲ್ಪ ನೋಡಿದ್ರೆ, ಈ ವಿಡಿಯೋ ನೋಡಿದ್ರೆ ಕೆಟ್ಟ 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 ಅನಿಸುತ್ತೆ ಸ್ನೇಹಿತರೆ ನಮಗೆಲ್ಲ. ನಿಮಗೆಲ್ಲ ಈ ವಿಡಿಯೋ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.